ನಮಸ್ಕಾರ ಸ್ನೇಹಿತರೆ, NR car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಗೇರನ್ನು ಹೇಗೆ ಹಾಕುವುದಂತ ಹೇಳುತ್ತೇನೆ. ಗೇರಿನ ಬಗ್ಗೆ ವಿಡಿಯೋ ಮಾಡಿದ್ದೇನೆ, ಅದು ಸ್ವಲ್ಪ ಸ್ವಲ್ಪ ದೊಡ್ಡದಾಗಿದೆ. ಅದಕ್ಕೆ ನಾನು ಸಪ್ರೇಟಾಗಿ ಗೇರ್ ಲಿವರ್ ಹೇಗೆ ಹಾಕುವುದಂತ ಹೇಳುತ್ತೇನೆ. ಅದರಲ್ಲಿ ಸ್ಟೇರಿಂಗ್ ಹೇಗೆ ಇಡುವುದು, ಗೇರ್ ಹೇಗೆ ಹಾಕುವುದು, CLUTCH ಬ್ರೇಕ್ ಎಸ್ಕಲೇಟರ್ ಹೇಗೆ ಹಾಕುವುದು ಅದೆಲ್ಲ ಹೇಳಿದ್ದೇನೆ. ಈಗ ಸಪ್ರೇಟಾಗಿ ಗೇರ್ ಹೇಗೆ ಹಾಕುವುದು ಅಷ್ಟೇ ಹೇಳುತ್ತೇನೆ. ಗೇರ್ ಮತ್ತು CLUTCH, ಏಕೆಂದರೆ ಗೇರಿಗೆ ಮತ್ತು ಕ್ಲಚ್ಗೆ ಸಂಬಂಧ ಇದೆ. ಅದಕ್ಕೋಸ್ಕರ ನಾನು ಗೇರ್ ಮತ್ತು ಕ್ಲಚ್ಚನ್ನು ಹೇಗೆ ಹಾಕುವುದು ಅಂತ ಹೇಳುತ್ತೇನೆ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ನೋಡಿ ಗೆಳೆಯರೆ, ಇದು ಗೇರ್ ಮತ್ತು ಇದು CLUTCH. CLUTCH ಪೆಡಲನ್ನು ಹೇಗೆ ಪ್ರೆಸ್ ಮಾಡೋದಂದರೆ, ಇದು ಮುಂಭಾಗಿಲಿನಿಂದ ಹೀಗೆ ಪ್ರೆಸ್ ಮಾಡಿ ಮತ್ತು ಗೇರ್ ಹಾಕಿ, ಹೀಗೆ ಗೇರ್ ಹಾಕಿ. ಇದು ಫಸ್ಟ್ ಗೇರ್. ಫಸ್ಟ್ ಯಾವತ್ತು ಗೇರ್ ಈ ನಮ್ಮ ಕೈಯಿನ ಹಸ್ತ ಇದಲ್ವ, ಇದು ಹಸ್ತದಿಂದ ಹಾಕಿ ಸ್ಮೂತಾಗಿ ಬೀಳುತ್ತೆ, ಸ್ಮೂತಾಗಿ ಬೀಳುತ್ತೆ. ಮತ್ತು ಯಾವುದು ಗೇರ್ ಬೇಕೋ ಅದು, ಯಾವುದು ಗೇರ್ ಬೇಕೋ ಅದು ಗೇರ್ ಬೀಳುತ್ತೆ. ಯಾವ ಗೇರ್ ಮನಸ್ಸಿನಲ್ಲಿದೆಯೋ ಅದು ಗೇರ್ ಬೀಳುತ್ತೆ. ನೋಡಿ, ಇದು ಫಸ್ಟ್ ಗೇರ್. ಈಗ ನೋಡಿ, ನಾನು ಸೆಕೆಂಡ್ ಗೇರ್ ಹಾಕುತ್ತೇನೆ. ಅದು ಇದು ಪ್ಯಾನ್ ಮತ್ತು ಇದು ಯೂಸ್ ಮಾಡಿ, ಮುಷ್ಟಿ ಯೂಸ್ ಮಾಡಿ. ಸೆಕೆಂಡ್ ಗೇರ್ನಲ್ಲಿ ಸ್ಮೂತಾಗಿ ಹಾಕಿ, ನ್ಯೂಟ್ರಲ್ ಸೆಕೆಂಡ್ ಗೇರ್. ಥರ್ಡ್ ಗೇರ್ನ ಹಾಕೋದು ಸ್ವಲ್ಪ ಮುಂದೆ ಹಸ್ತದಿಂದ ಮುಂದೆ ತಳ್ಳಿ ನ್ಯೂಟ್ರಲ್ ಆಗುತ್ತೆ. ಆಮೇಲೆ ಮತ್ತೆ ಮುಂದೆ ತಳ್ಳಿ. ಥರ್ಡ್ ಗೇರ ಹಾಕಿದ್ದೇನೆ, ಥರ್ಡ್ ಗೇರ್ ಹಾಕಿ ನೋಡಿ. ಈಗ ಫೋರ್ತ್ ಗೇರ್ ಹಾಕುತ್ತೇನೆ.
ಆಗಲೇ ಕ್ಲಚ್ ಪ್ರೆಸ್ ಮಾಡಿಲ್ಲ, ಏಕೆಂದರೆ ನಡೆಯುತ್ತೆ, ಏಕೆಂದರೆ ಗಾಡಿ ಸ್ಟಾರ್ಟ್ ಇಲ್ಲ, ಅದಕ್ಕೆ ನಡೆಯುತ್ತೆ. ಕ್ಲಚ್ ಪ್ರೆಸ್ ಮಾಡಿದ್ದೇನೆ ನೋಡಿ. ಇದು ಫೋರ್ತಿನಿಂದ ಈಗ ಸ್ವಲ್ಪ ಫಾಸ್ಟಾಗಿ ಹಾಕಿದ್ದೇನೆ. ಹಾಗೆ ಹಾಕಬಾರದು, ಸ್ಲೋ ಆಗಿ. ಏಕೆಂದರೆ ನ್ಯೂಟ್ರಲ್ನಲ್ಲೇ ಬಂದಾಗ ಸ್ವಲ್ಪ ಒಂದು ಸೆಕೆಂಡ್ ಅಲ್ಲೇ ನಿಲ್ಲಿ. ನೋಡಿ, ಫೋರ್ತ್ ಗೇರ್. ಈಗ ನೋಡಿ third gear, reverse gear, first gear ನೋಡಿ, ಸೆಕೆಂಡ್ ಗೇರ್. ಇದು maruti800 old ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ಹಾರ್ಡ್ ಬರುತ್ತೆ ಗೇರ್. ಇದು ಓಲ್ಡ್ ಕಾರ್ ಅಲ್ವಾ, ಹಾರ್ಡ್ ಬರುತ್ತೆ. ಇದು ಥರ್ಡ್ ಗೇರ್ ನೋಡಿ, ಇದು ಫೋರ್ತ್ ಗೇರ್. ಸ್ವಲ್ಪ ನಿಧಾನವಾಗಿ ಹಾಕಿ, ಏಕೆಂದರೆ ಗೇರ್ ಬಾಕ್ಸ್ನಲ್ಲಿ ಸಿಗ್ಗುರು ಅನ್ನೋದ್ರ ಬರುತ್ತಲ್ವ, ಅದು ಹಾಳಾಗುತ್ತೆ. ಏನೇ ಆಗಲಿ ಗೇರ್ ಬಾಕ್ಸ್ ಹಾಳಾಗುತ್ತೆ. ನೋಡಿ, ಕ್ಲಚ್ ಪ್ರೆಸ್ ಮಾಡುವಾಗೂ ಹಾಗೇನೆ. ಇದು ನಮ್ಮ ಕಾಲಿನ ಹಿಂಬಡಿ ಇದಲ್ವಾ, ಹಿಂಬಡಿ ಇದು ಸ್ವಲ್ಪ ಕತ್ಲಾಗಿದೆ, ಅದಕ್ಕೆ ಕಾಣ್ತಾ ಇಲ್ಲ. ಮುಂಭಾಗಲಿಂದ ಪ್ರೆಸ್ ಮಾಡಿ, ಹಿಂಬಡಿ ಅದು ಫ್ಲೋರಿಗೆ ಟಚ್ ಮಾಡಿ. ಹಿಂಬಾಗಲು ಮೂವ್ ಮಾಡಲಿಕ್ಕೆ ಹೋಗಬೇಡಿ, ಆವಾಗ ಗಾಡಿನೂ ಬಂದಾಗೋದಿಲ್ಲ, ಏನೂ ಆಗೋದಿಲ್ಲ. ಹಾಫ್ ಕ್ಲಚ್ ಬಂದಾಗ ಕ್ಲಚ್ ಪೆಡಲ್ನ ಪೂರ್ತಿಯಾಗಿ ಬಿಡಿ.
ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತು ಮುಂದಿನ ವಿಡಿಯೋದೊಂದಿಗೆ ನಾನು ಸಿಗುತ್ತೇನೆ. ಈ ವಿಡಿಯೋವನ್ನು ಚೆನ್ನಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಗೂ ಇನ್ನೊಂದು ವಿಡಿಯೋ ಮಾಡಲು ಸಹಾಯ ಆಗುತ್ತೆ. ನಿಮ್ಮ ಸ್ನೇಹಿತರೊಂದಿಗೆ ಮತ್ತು ನಿಮ್ಮ ಸಂಬಂಧಿಕರೊಂದಿಗೆ ಶೇರ್ ಮಾಡಿ, ಅವರಿಗೂ ಸ್ವಲ್ಪ ಸಹಾಯ ಆಗುತ್ತೆ. ಬೆಲ್ ಬಟನ್ ಪ್ರೆಸ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡಿದರೆ ನಾನು ಹಾಕುವ ವಿಡಿಯೋ ಮೊದಲು ನಿಮಗೆ ಬರುತ್ತದೆ. ಕಾರ್ ಬಸ್ ಓಡಿಸುವಾಗ ಸೀಟ್ ಬೆಲ್ಟ್ ಹಾಕಿಕೊಳ್ಳಿ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಹಾಕಿಕೊಳ್ಳಿ. ಇದು ನಿಮ್ಮ ಸುರಕ್ಷತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೆ.